ಚಿತ್ರದುರ್ಗ ಜಿಲ್ಲೆಯಲ್ಲಿ ಮನ್ರೇಗಾ ಮನಿ ದಂಧೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒಗಳು ಭಾಗಿ. ನೋಡಿ, ನಿಮಗೀಗಾಗ್ಲೇ ಜಿಲ್ಲೆಯಲ್ಲಿ ಮನ್ರೇಗಾ ಕಥೆ ಏನಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರ್ಬೋದಲ್ವಾ? ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು, ದುಡಿಯೋ ಜನರಿಗೆ ಕೆಲಸ ಸಿಗ್ಬೇಕು ಅಂತೆಲ್ಲ ಆಶಯಗಳನ್ನಿಟ್ಕೊಂಡು ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಮನ್ರೇಗಾ ಜಾರಿಗೆ ತಂದಿದೆ. ಆದ್ರೆ ಮನ್ರೇಗಾ ಇತ್ತೀಚೆಗಂತೂ ಕೆಲವರ ಜೇಬು ತುಂಬಿಸುವ ಯೋಜನೆ ಅಂತ ಕುಖ್ಯಾತಿ ಆಗ್ತಾ ಇದೆ. ಮನ್ರೇಗಾ ಯೋಜನೆಯಡಿ ಸಾಕಷ್ಟು ಅವ್ಯವಹಾರ ಅಕ್ರಮಗಳು ನಡೆದಿರೋದು ಸಾಬೀತಾಗಿ ಹಲವರು ಸಸ್ಪೆಂಡ್ ಆಗಿರೋದು ಎಲ್ರಿಗೂ ಗೊತ್ತೇ ಇದೆ. ಹಾಗೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಮನ್ರೇಗಾ ಯೋಜನೆಯಡಿ ಭಾರೀ ಗೋಲ್ಮಾಲ್ ನಡೆದಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮನ್ರೇಗಾ ಯೋಜನೆಯಡಿ ಕೈಗೊಂಡಿರುವ ರಾಜ ಕಾಲುವೆ ಕಾಮಗಾರಿಯಲ್ಲಿ ಭಾರೀ ಮೊತ್ತದ ಹಣ ಕೂಲಿಕಾರರ ಹೆಸರಿನಲ್ಲಿ ಲಪಟಾಯಿಸಲಾಗಿದೆ. ಅಷ್ಟೇ ಯಾಕೆ, ಯೋಜನೆ ಮೂಲಕ ಹಣವನ್ನ ರಾಮನ್ ಲೆಕ್ಕ, ಕೃಷ್ಣನ್ ಲೆಕ್ಕ ಅಂತ ತೋರಿಸಲಾಗಿದೆ. ಮನ್ರೇಗಾ ಯೋಜನೆ ಮೂಲಕ ಲಕ್ಷಾಂತರ ರೂಪಾಯಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮತ್ತು ಪಿಡಿಒಗಳ ಜೇಬು ಸೇರಿರೋದು ರುಜುವಾತಾಗಿದೆ. ಗ್ರಾಮದ ಅರ್ಹ ಕೂಲಿಕಾರರಿಗೆ ಕೆಲಸ ಕೊಡದೆ ಬರೀ ಫೋಟೋಗೆ ಪೋಸ್ ಕೊಡಿಸಿ ಬಿಲ್ ಮಾಡಿಸಿರೋದು ಬೆಳಕಿಗೆ ಬಂದಿದೆ. ಮನ್ರೇಗಾ ಯೋಜನೆಯಲ್ಲಿರುವ ನಿಯಮದ ಪ್ರಕಾರ ಯಾವುದೇ ಕಾಮಗಾರಿಯನ್ನ ಜೆಸಿಬಿ ಹಾಗೆ ಇತರ ಯಂತ್ರೋಪಕರಣಗಳನ್ನ ಬಳಕೆ ಮಾಡಿ ಮಾಡುವಂತಿಲ್ಲ. ಗ್ರಾಮದ ನೋಂದಾಯಿತ ಕೂಲಿಕಾರರಿಂದಾನೇ ಕೆಲಸ ಮಾಡಿಸ್ಬೇಕನ್ನುವ ನಿಯಮ ಇದೆ. ಆದ್ರೆ ಹಿರಿಯೂರು ತಾಲೂಕಿನಲ್ಲಿ ನಡೆದಿರೋ ಕಥೆನೇ ಬೇರೆ. ಕೂಲಿ ಕಾರ್ಮಿಕರಿಲ್ಲದೆ ಜೆಸಿಬಿಗಳಿಂದ ಕೆಲಸ ಮಾಡಿಸಲಾಗಿದೆ. ಮನ್ರೇಗಾಕ್ಕೆ ಕೆಲಸ ಮಂಜೂರಾಗಿರೋದು ಒಂದು, ಆದ್ರೆ ಕೆಲಸ ಮಾಡಿಸಿರೋದೇ ಮತ್ತೊಂದಾಗಿದೆ. ಇನ್ನು ಕೂಲಿ ಕಾರ್ಡ್ ಹೊಂದಿಲ್ಲದವರನ್ನ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದು ಕೆಲಸ ನಡೆಸಿರುವ ಸ್ಥಳದಲ್ಲಿ ನಿಲ್ಸಿ ಫೋಟೋ ಕ್ಲಿಕ್ ಮಾಡಿ ಹಣ ದೋಚಲಾಗಿದೆ. ಇದರಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಗ್ರಾಮ ಪಂಚಾಯಿತಿ ಸದಸ್ಯರ ಕುಟುಂಬದವರು ಮನ್ರೇಗಾದ ಅಕ್ರಮ ಅವ್ಯವಹಾರಗಳಿಗೆ ನೇರ ಕಾರಣ ಅನ್ನೋದು ಹಲವಾರು ಗ್ರಾಮಗಳ ಗ್ರಾಮಸ್ಥರ ಆರೋಪ. ಇನ್ನು ಮನ್ರೇಗಾ ಮೂಲಕ ಊರಿನ ಒಳಗಡೆ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ಳದೆ ಕೇವಲ ನೆಪ ಮಾತ್ರಕ್ಕೆ ಹೂಳೆತ್ತೋ ಕೆಲಸ ಮಾಡಿಸಿ ಹಣ ಗುಳುಂ ಮಾಡಿದ್ದಾರೆ. ಇದಕ್ಕೆಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೆ ಪಿಡಿಒಗಳು ನೇರ ಕಾರಣವಾಗಿದ್ದು, ಕಮಿಷನ್ ದಂಧೆ ನಡೆಸೋಕೆ ಎಲ್ಲರೂ ಸೇರಿ ಮನ್ರೇಗಾ ಹೆಸರಲ್ಲಿ ದೋಖಾ ಮಾಡಿದ್ದಾರೆ. ಈ ಯೋಜನೆಯಡಿ ಕಾಮಗಾರಿ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಅಕ್ರಮ ನಡೆದಿದ್ದು, ಇದರಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಜಾಣ ಕುರುಡರಂತೆ ವರ್ತನೆ ಮಾಡ್ತಿದ್ದಾರೆ. ಪ್ರಶ್ನೆ ಮಾಡಿದ್ರೆ ಧಮಕಿ ಹಾಕೋ ಮಟ್ಟಕ್ಕೂ ಹೋಗಿದ್ದಾರೆ. ಈ ಬಗ್ಗೆ ತನಿಖೆ ಆಗ್ಬೇಕನ್ನೋದು ಸಾರ್ವಜನಿಕರ ಆಗ್ರಹ.